ಅದಕ್ಕೆ ನಮ್ಗೆ ಯಾರಿಗೂ ಕೋಪಿಲ್ಲ, ಇನ್ನು ಎಷ್ಟು ನೇರ ನಮ್ಮ ಬೈಕಳ್ಳಿ ಅವ ಓಕೆ. ಆದರೆ ರೈತ ಸಂಘ ಹುಟ್ಟಾಕಿದವ್ರನ್ನ ಅವ್ರು ಏನು ಯಾರು ಅವ್ರ ದುಡ್ಡು ಬೆಂಗಳೂರು ಮೈಸೂರು ಇಡೀ ಹೊರದೇಶದಿಂದ ದುಡ್ಡು ಹಾಕೊಂಡು ಬರ್ತಿರಲ್ಲ ಸರ್ ಅವ್ರ ಸಭೆಗಳಿಗೆ. ರೈತ ಸಂಘ ಹುಟ್ಟಾಕಿದವ್ರನ್ನ ಯಾಕೆ ಬೈಬೇಕು? ಆ ಹಸಿರು ಟವಲ್ ಇವ ಇದ್ದಲ್ಲ, ಡೇ ನೀ ಮಾತಾಡೋದು ಯಾರನ್ನ ನೀನು? ರೈತ ಸಂಘ ಇದಕ್ಕೂ ಸಂಬಂಧ ಏನೇ? ಮತ್ತು ಅವ ನಮ್ಮೊಂದಿಗೆ ಯಾತಕ್ಕೆ ನಮ್ಮ ಸ್ವಾಮಣ್ಣ ಮಾತಾಡಲಿ, ನಾವು ಮಾತಾಡ್ತೀವಿ. ಇವ್ ಯಾರ ಸಭಾಧ್ಯಕ್ಷ? ಇವ ಊರಲ್ಲಿ ಪಾಳೆಗಾರನಂತ ಇವ, ಎಲ್ಲರನ್ನೂ ಕಾಲ್ ತರ್ದಾಗ ಕೊಡೋಣಂತ ಇವ ಅಂದಿದ್ದು. ಎಲ್ಲರನ್ನು ಯಾವ ನಮ್ಮೂರಿಂದ ವಾಕ್ಲೆ ನಮ್ಮ ಅಣ್ಣನ ಬಿಟ್ಟು ಎಲ್ಲರನ್ನೂ ಕಾಲ್ ತರ್ದಾಗ ಕೊಡ್ತಾನ ಪಾಳೆಗಾರ. ಎಲ್ಲಿ ಬಂದಿದ್ದಾನಪ್ಪ ಕರ್ಕೊಂಡು ನಮ್ಮೇಲೆ ಕಣ್ಣಾರ ಕೊಮ್ಮನ್ಪುರ್ದಾರ ಅವ್ರ ಅಲ್ಲಿ ಬರ್ದಿನ ಕೊಮ್ಮನ್ಪುರ್ ಸಾಕ್ಷಿ ಅಂತ ನಾನಲ್ಲ, ಅವ್ರೂರವ್ರು ಒಬ್ರು ಮಾತಾಡಿ ಕಳಿಸ್ತಿದ್ರು ನಮ್ಮ. ಆಮೇಲೆ ಬಂದ್ಮೇಲೆ ಏನೇನ ಅಂದನ ಸರ್ ಇವ ಇಲ್ವಾದ ವಿಷಯಗಳೆಲ್ಲ ಆಡೋಣ.
ಸಂಘಟನೆ ಪರವಾಗ ಇವ್ರು ಕರ್ಕೊಂಬಂದ್ರ ಓಕೆ, ತಪ್ಪೇನು ಇಲ್ಲ.
ಸರ್ ಮೈಸೂರಲ್ಲ ಬರ್ತಾರೆ ಬೇಕಾರೆ ಬಂದಿಲ್ಲ ನಮ್ಮ ಒಂದು ಲಾರಿ ಎರಡು ಲಾರಿ ಬರ್ತಾರೆ ಸರ್.
ನಾನು ಊರ್ಲಿ ಒಬ್ಬ ಗ್ರಾಮ ಘಟಕ ಯಾಕಂದ್ರೆ ನಮ್ಮೂರು ನನ್ನೂರು ಜನ ಕರ್ಕೊಬರ್ತೀನಿ ನಾನು. ಕರ್ಕೊಂಬಂದು ಇವ್ರು ಕರ್ಕೊಂಬಂದ್ರೆ ನಾಲ್ಕು ನಾನು ಮೂರು ಜನ ನಾನು ಕರ್ಕೊಬರ್ತೀನಿ. ಇವರು ಸಂಘಟನೆ ಪರವಾಗ ನಾನು ಊರ ಯಜಮಾನ, ಊರ್ ಪರವಾಗಿ ಕರ್ಕೊಬರ್ತೀನಿ ನಾನು.
ಎರಡು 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 ಮಾತು ಎರಡು ಎರಡು.
ಸಾಕು ನೀವು ಬಿಡಿ, ಅವರದ ಅವರೇ ತೋರ್ಸ್ಕೊತಾವ್ರೆ, ನೀವ್ ಯಾವುದೇ ಮಾತಾಡ್ಬೇಡಿ.
ಅಣ್ಣ ನಿನ್ನೆ ಆಗವ ಇದು ಆಗಲ್ಲ. ಸರ್ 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 ಒಂದು ಸ್ವಲ್ಪ ಅವ್ರು ಮಾತಾಡಲಿ.
ಶಾಂತಿ
ನೀವ್ ನಿಮ್ಮ ಮುಂದೆನೆ ಈ ತರ ಆದ್ಮೇಲೆ ಇವ್ರು.
ಯಾರು ಮಾತಾಡ್ಬೇಡಿ. ಮೊನ್ನೆ ದಿನ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಏನೋ ಮಾಡ್ಕೊಳ್ಳಿ. ಸಾಕ್ಷಿಗಳು ಅವರ ಕೊಡೋ ಸಾಕ್ಷಿಗಳು ಅವರ ಯಾವ ತರ ಆಡ ಅಂತ.
SP ಬರ್ತಾರೆ, ಅವ್ರು ಬರಲ್ವಾ? DG ಬರ್ತಾರೆ, IG ಬರ್ತಾರೆ, ಅವ್ರಾಗಲ್ವ? ಮಿಲ್ಟ್ರಿ ಬರ್ತದೆ. ಹೋಯ್ತಾ? ಇಲ್ಲಿ ಪ್ರದರ್ಶನಕ್ಕೆಲ್ಲ ಕೂರಿಸಿರೋದು ನಿಮ್ಮನ್ನ, ನಿಮ್ಮ ನಾನತ್ವ ತೋರ್ಸೋಕ್ಕೆ. ನೋವಾಗೈತೆ ಸಂಘಟನೆ ಬಗ್ಗೆ ಕೇವಲ ಮಾತಾಡೋನೆ, ಆದ್ರೆ ಅವನು ರೈತಪ್ಪನೇ, ಅವ್ರು ಯಾರು? ನೀನೊಬ್ಬನ ರೈತನ? ಅವ್ರಿಗೂ ಗೊತ್ತಿದೆ ರೈತ ಅನ್ನೋಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ. ಅವ್ನ ತಿಳುವಳಿಕೆ ಇದೆಯಾ, ತಿಳುವಳಿಕೆ ಇಲ್ವೋ, ಓದಿದಾನ ಇಲ್ವೋ, ದಡ್ಡ ಬುದ್ಧಿವಂತ ಒಂದು ಮಾತು ಅಂದ್ಬಿಟ್ಟವನೆ, ಸಾರ್ವಜನಿಕ ಪಬ್ಲಿಕ್ ಆಗ್ಬಿಟ್ಟೈತೆ. ಇದು ಇಲ್ಲಿ ಮುಗಿಸ್ಕೊಂಡು ಒಂದು ಒಳ್ಳೆ ಮಾಡ್ಕೊಂಡು ಕ್ಷಮಾಪಣೆ ಕೇಳ್ಕೊಂಡು ಎಲ್ಲರ ಜೊತೆ ಒಂದಾಗಿ ಹೋಗ್ಬೇಕಂದ್ರೆ ಕಲಿಬೇಕು. ನಾನಂತ ತೋಳರ್ಸ್ಕೊ ಬಂದ್ರೆ ನೀನು ತೋಳರ್ಸ್ಕೊ ಬಿಟ್ಕೊ ಕೂತಿದ್ದಾನೆ ಇಲ್ಲಿ. ನಿನ್ಗೆ ಒಂದೂರು ಯಜಮಾನಿಕೆ ಇರ್ಬೋದು, 30 60 ಹಳ್ಳಿ ನಾನು ನೋಡ್ತಾ ಇದ್ದೀನಿ. ನನ್ನ ಕಾನೂನಾತ್ಮಕ ಇದೆ ಅಧಿಕಾರ, ಗೊತ್ತಾಯ್ತಾ? ನಿನಗೆ ನಿಮ್ಮೂರಲ್ಲಿ ಅಧಿಕಾರ ಕೊಟ್ಟಿರ್ಬೋದು, ಆಗೋರು ಕೊಡ್ಬೋದು, ಆಗದವ್ರು ಇರ್ಬೋದು. ಆದ್ರೆ ಇದು ನಡೆಯಲ್ಲಪ್ಪ. ಕಾನೂನನ್ನು ತಿಳ್ಕೊಬೇಕಾ ಪ್ರತಿಯೊಬ್ಬನ ಜವಾಬ್ದಾರಿ. ಹೇಳ್ರಿ ಸೋಮಣ್ಣ, ಮಾತಾಡ್ರಿ ನಿಮ್ಮ ಅಣ್ಣನ ಪರವಾಗಿ.
ಜಿಲ್ಲಾ ಮುಖಂಡ ಆಗಬೇಕು, ನಾನು ರಾಜ್ಯ ತಾಲೂಕು ಮುಖಂಡ ಆಗಬೇಕು ಅಂತೆಲ್ಲ ಹೋರಾಡ್ತಕ್ಕಂಥವ್ರು. ನಿಮ್ಮ ತಮ್ಮನ ಧರ್ಮಕ್ಕೆ ಹೋಗದೆ ಹೋದರೆ ನೀವು ಹೊರಗಡೆ ಯಾಕೆ ಬಂದು ಬರ್ತೀರಿ? ನೀವು ರಾಜಕೀಯ ನೀವು ಐದು ಐದು ರಾಜಕೀಯ ಇದು ಮಾಡಿ, ವ್ಯವಸಾಯ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡಿ ಶ್ರೀಮಂತರಾಗಿ ನೀವು. ನಮ್ಮ ನಿಮಗೇನು ಅವಶ್ಯಕತೆ? ಸವಾಲಾಗಿರ್ತಕ್ಕಂಥ ಪೋಲಿನ ಒಳ್ಳೆಯ ಕೆಟ್ಟನ ಗೊತ್ತಿಲ್ಲ ನಿಮ್ಮ ತಮ್ಮನಿಗೆ. ಟವಲಿಂದ ಏನಾಗಿ ಗೌರವ ಇದೆ ಅಂತ ಅವ್ರಿಗೂ ಗೊತ್ತಿಲ್ಲ. ಟವಲಿಂದ ನಾವು ಬದುಕಿದ್ದೀವಿ ಅಂತಕ್ಕಂಥ ಅವ್ರಿಗೆ ಗೊತ್ತಿಲ್ಲ.
ಏ ಸ್ವಾಮಿ ಹೇಳಂತೀರಿ, ಅದನ್ನ ಮಾತಾಡ್ತಾ ತಮ್ಮ ನಿಮ್ಮ ತಮ್ಮ ಅಷ್ಟೆಲ್ಲ ಮಾತಾಡಿದ್ರೆ ಸರ್ಕಾರ ಮುಂದೆ ಪೂರ್ತಿ ತಪ್ಪು ನಿಮ್ಮದೇ, ಅವ್ರದಲ್ಲ. ಯಾಕಂದ್ರೆ ಅಷ್ಟೊಂದು ಬುದ್ಧಿ ಇರ್ತೀರ ನೀವು. ನಿಮ್ಮ ಮನೆಯೊಳಗೆ ನೀವು ಅಷ್ಟೊಂದು ನಾಗರಿಕತೆಯಿಂದ ಅವ್ರಿಗೆ ಎಜುಕೇಷನ್ ನೀವು ಎಜುಕೇಷನ್ ನೀವು ಫಸ್ಟ್ ನಿಮ್ಮ ನನ್ನ ಹೆಂಡತಿಗೆ ಬುದ್ಧಿ ಹೇಳಬೇಕು, ಯಾವಾಗ ಹೋಯ್ತೀನಿ ನನ್ನ ಬೈಬೇಡ ನೀನು ಅಂತ. ನನ್ನ ಹೆಂಡತಿಗೆ ಹೋದಿದ್ದಕ್ಕೆ ಅದಕ್ಕೆ ಹೋಯ್ತೀನಿ ಅದಕ್ಕೆ ಅಂತ ಹೋದ್ರೆ ನಾ ಎಂತ ಉತ್ತರ ಕೊಡೋದು, ನಾ ಎಂತ ಉತ್ತರ ಕೊಡೋದು? ಫಸ್ಟು ನಿಮ್ಮ ರಾಜಪ್ಪನವ್ರಿಗೆ ಬುದ್ಧಿ ಕಲಿಸಿ, ನೀವಿಬ್ಬರು ಪೂರ್ತಿ ದೇಶ ನೀವು ಮುಂದೆ ದಿವಸ ಮಳೆಯಾಗಿರಿ.
ಆಮೇಲೆ
ಆಮೇಲೆ ಯಾಕೆ ಬೇಕಾ ಬಂದು ಮಾತಾಡೋಣ, ಇಲ್ಲಾಂದ್ರೆ ಅವಮಾನವಾಗಿ ಮಾಡಿ ನಮ್ಮ ದೇಶಕ್ಕೆ ಮತ್ತೆ ಅವಮಾನ
ಆಯ್ತು, ಕೂತ್ಕೊಳ್ಳಿ ಯಜಮಾನ್ರೆ.
ಯಾತಿಗೆ ಅವಮಾನ
ಇದು ನಿಮ್ಮಲ್ಲೇ ಚರ್ಚೆಗೆ ಇನ್ನೂ ಚೆನ್ನಾಗಿರೋದು. ಈ ಠಾಣೆ ಆವರಣ ಬರ್ದಂತಾನೆ ನಿಮ್ಮ ಸಂಘದ ಕಚೇರಿ ಕರ್ಕೊಂಡು ಮಾತಾಡಿ ಇನ್ನೂ ಚೆನ್ನಾಗಿರ್ತಿತ್ತು. ಯಾಕೆಂದ್ರೆ ಇದು ತಪ್ಪು, ಯಾವ ಒಬ್ಬ ವರ್ತನೆಗಳು ಹೊರಟು ಇರ್ಬೋದು, ಹೊರತನೇ ಇರ್ಬಾರ್ದು. ತಪ್ಪು ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಯಾವುದಿಲ್ಲ ಸರ್.
ಅದಕ್ಕಿಂತ ದೊಡ್ಡದು ಈಗ ಕ್ಷಮಾಪಣೆಗಿಂತ ಕ್ಷಮಿಸೋದು ದೊಡ್ಡ ಗುಣ, ಅದು ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹಾಗಾಗಿ ಯಾರು ಕೂಡ ಇದನ್ನ ಮನ್ಸಿಗೆ ಇಟ್ಕೊಳಕ್ ಹೋಗ್ಬೇಡಿ. ನೋಡ್ರಿ ಸೋಮಣ್ಣ, ನಿನ್ನ ತಮ್ಮನ್ನ ನೀನು ಹದ್ದುಬಸ್ತಲ್ಲಿ ಇಟ್ಕೊಂಡು ನೋಡಪ್ಪ, ನಿನ್ನ ವರ್ತನೆ ರಾಜ ಗೌಡ್ರ ರಾಜಣ್ಣ ಅದು ಸರಿ ಇಲ್ಲ. ಹೋಯ್ದಪ್ಪ, ನಿನಗೆ ಯಜಮಾನ್ಗೆ ಕೊಟ್ರೆ ತೂಕವಾಗಿರಕ್ಕೆ ಅಷ್ಟೇ ಹೊರತು ನೀನು ಹೊಡೆದಾಟ ಮಾಡ್ಕೊಂಡು ಈಗ ನೀನು ಅಂತಿಲ್ಲ ಬರ್ರಿ ಬರ್ರಿ ನಮ್ಮೂರು ಕರ್ಕೊಬಂದು ಏನು ಮಾಡ್ದೆ? ಊರು ಕರ್ಕೊಬಂದು ನಿಮ್ಮೂರು ಕರ್ಕ ಏನು ಮಾಡ್ದೆ? ಏನು ಹೊಡೆಯಕ್ಕೆ ಬಂದಿದ್ರಯ್ಯ? ಶಕ್ತಿ ಪ್ರದಾನ ಮಾಡಕ್ಕೆ ಬಂದು ಯುದ್ಧಕ್ಕೆ ಕರೆಸಿದಾರ ಅಲ್ಲಿ? ಹಾ, ಕೂತ್ಕೊಂಡು ಏನು ವಿಚಾರ ಇದೆ ವಿಚಾರಣೆ ಮಾಡೋಕ್ಕೆ? ಆಗಿ ಸತ್ಯನ ಸುಳ್ಳ, ಸರಿಯಾಗಿಲ್ವಾ, ತಪ್ಪಾಗಿದ್ಯಾ? ತಪ್ಪಾಗಿರೋ ಅವ್ರ ಕಾನೂನು ಕೇಳ್ತಿಲ್ಲ, ಕರೆಸಿ ಏನೋ ಒಂದು ಮಾಡಿ ಅಂತ. ನೀನು ರೈತ ಅಂತ ಗೊತ್ತು ಹೋಯ್ದಾನಪ್ಪ, ನೀನು ರೈತನೇ, ರೈತ ಸಂಘದಲ್ಲಿ ಇರೋನೆ, ರೈತಗೊಬ್ಬ ಅವರೆಲ್ಲ ಹೋರಾಟಗಳ ಫಲನೇ ಇವತ್ತು ನಾವು ತಿಂತಿರೋದು. ಇವತ್ತು ನಾವಿಲ್ಲಿ ನಿಂತಿದ್ದೀವಿ ಅಂದ್ರೆ ನಮ್ಮ ಅಪ್ಪ ಅವ್ವ ತಾತ ಮುತ್ತಾತಿರು ಏನೇನ್ ಮಾಡ್ಕೊಂಡು ಕಷ್ಟ ಪಡ್ಕೊಂಡ್ ಬಂದಿರೋಕೆ ಇವತ್ತು ನಾವ್ ಇಲ್ಲಿ ನಿಂತಿದ್ದೀವಿ. ಹೋಯ್ತೇನ್ರಿ? ಹಂಗೆ ಅವರೆಲ್ಲ ಹೋರಾಟ ಮಾಡಿರೋದಕ್ಕೆ ಇವತ್ತು ನೀವು 6 ಪಂಪ್ ಸೆಟ್ ಇರ್ಬೋದು, 4 ಪಂಪ್ ಸೆಟ್ ಇರ್ಬೋದು, 400 ಟನ್ ಕಬ್ಬು ಬೆಳೀತಾ ಇರ್ಬೋದು, ಅದು ಏನೇ ಇರ್ಬೋದು, ಅದ್ರ ಋಣ ಎಲ್ರ ಮೇಲೂ ಇದೆ, ಎಲ್ರ ತಲೆ ಮೇಲೂ ಇದೆ. ಆ ರೈತರು ಅವರು ಬೆಳೆದ ಋಣದಲ್ಲಿ ನಾವು ತಿಂತಿರೋದು. ನಾವು ದುಡ್ಡು ಕೊಟ್ಟು ತಗೋಬೋದು, ದುಡ್ಡಲ್ಲಿ ಎಲ್ಲ ಸಿಗಲ್ವಲ್ಲ. ಕೋಟಿದ್ರು ತಿನ್ನೋದು ಅನ್ನನೇ ಅಲ್ವೇನ್ರಿ? ನಾವ್ ಅನ್ಬೋದು, 60 ರೂಪಾಯಿ 80 ರೂಪಾಯಿನ ಅಕ್ಕಿ ತಿನ್ಬೋದು ನಾನು, ಅದು ಬೇರೆ ಪ್ರಶ್ನೆ. ಆದ್ರೆ ಬೆಳ್ದವನ್ ಯಾರು? ಮತ್ತೆ ಒಂದು ಗೌರವ ಇರ್ಬೇಕಲ್ಲ, ಒಂದು ಹುದ್ದೆ, ಒಂದು ಸ್ಥಾನಮಾನ, ಒಂದು ಅದೆಲ್ಲ ಋಣ.
ಎಲ್ಲ ಸಂಘಟನೆಗಳಿಗೂ ನೋವಾಗಿದೆ ಇವತ್ತು. ನಾವು ವ್ಯಕ್ತಿಗತವಾಗಿ ಇವತ್ತು ಯಾರು ವ್ಯಕ್ತಿಗತವಾಗಿ ಬಂದಿಲ್ಲ ಇವತ್ತು. ಯಾಕಂತಂದ್ರೆ ಇವತ್ತು ಸಂಘಟನೆ ಪರಿಸ್ಥಿತಿಗಳು ನಮ್ಮ ಮೂಲ ನಾವೇ ಸರಿ ಮಾಡ್ಕೊಳ್ಳಿಲ್ಲ ಅಂತಂತಂದ್ರೆ ಬೇರೆಯವರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು. ಆಗ ನಾವೇನು ಮಾಡೋಕೆ ಪರಿಸ್ಥಿತಿ ಇಲ್ಲ. ಅಂತ ಸಂದರ್ಭ ಬಂದಾಗ ಒಂದೊಂದು ಸಂದರ್ಭಗಳಲ್ಲಿ ಈ ಗೌಡರು ಗಣಾಚಾರ್ಯರು ಮಧ್ಯೆ ಇರ್ತಾರಲ್ಲ, ಯಾವ ನಿರ್ಧಾರ ತಗೋತಾರೆ ಅದೇ ರೀತಿ ಸಂಘಟನೆ ನಿರ್ಧಾರ ತಗೋಬೇಕಾದ ಪರಿಸ್ಥಿತಿ ಬಂದದ ಇವತ್ತು. ಅದರಿಂದ ಒಟ್ಟಾರೆ ಅಭಿಪ್ರಾಯ ಸರ್,
ಮಾತಾಡ್ತೀರ.
ಅಭಿಪ್ರಾಯ FIR ಆಗಬೇಕು ಅಂತ ಒಟ್ಟಾರೆ ಅಭಿಪ್ರಾಯ ಒಂದು. ಎರಡನೇದೇನಂದ್ರೆ ಸೋಮಣ್ಣ ಅವರು ಅವರೇ ಬಾಯ್ಬಿಟ್ಟು ಹೇಳಾರ, ಗೌರವ ಅವ್ರು ತಮ್ಮನ್ನ ಅವ್ರು ಕಂಟ್ರೋಲ್ ಮಾಡ್ಕೊಳ್ಳೋ ಪರಿಸ್ಥಿತಿಲಿ ಇಲ್ಲ ಅಂತಂದಾಗ, ಯಾಕಂದ್ರೆ ಅವರು ಏಕವಚನಗಳಲ್ಲಿ ನಿಮ್ಮೆದುರಿಗೆ ಬಳಸ್ತರು, ನಿಮ್ಮೆದುರಿಗೆ ಬಳಸಿರೋದ್ರಿಂದ ಮತ್ತೆ ಅದು ಮರುಕಳಿಸಬಾರ್ದು. ಅದರಿಂದ ಘನತೆ ಗೌರವ ತಕ್ಕಗೆ ಇಡೀ ರಾಜ್ಯದ ರೈತ ಸಂಘದ ಹಿತ ಕಾಪಾಡಬೇಕು ಅನ್ನೋದಾದ್ರೆ ಅವ್ರ ಮನೋಭಾವನಲ್ಲಿ ಇದ್ರೆ ದಯಮಾಡಿ ಟವಲ್ ತಗೊಂಡಾಕ್ಬೇಕು. ಇದು ನಮ್ಮ ಅಭಿಪ್ರಾಯ ಸರ್.
ಅದಾದ್ರೆ FIR ಬೇಡ ಅಂತ.
ಹಾಂ, ಬೇಡ.
ಒಂದು ಗೌರವ ಇವ ಆಗ ತಮ್ಮನ್ನ ಬೋದಿದ್ರೆ ಇವ ನಾವು ಒಪ್ಕೊಂಬಿಡೋಣ. ಏಯ್ ಯಾರನ್ನ ನೀ ಬೋಯದ್ ನೀನು, ಯಾವ ಟವಲ್ನ ನೀ ಬೋಯದ್ ನೀನು, ಅಟ್ಲಿಂದ ಹಂಗ್ ಬೋಯ್ ನೀನು. ಇಲ್ಲಿ ಹುಟ್ಟರ್ನ ನಾನು ನಂಜುಂಡಸ್ವಾಮಿ ಅವರಂತ ನಾನು ಹೇಳ್ತಾ ಇಲ್ಲ, ರೈತ ಸಂಘ ಹುಟ್ಟಾಕ್ದವ್ರ, ರೈತ ಸಂಘ ಟವಲ್ ಕೊಟ್ಟವ್ರ. ಸುಮ್ಮನೆ ಮಾತಾಡ ನೀವು ಏನ ಮಾತಾಡೋದಲ್ಲಿ ಕೂತ್ಕೊಳ್ಳಿ. ಅದಕ್ಕ ಬಸವಣ್ಣ ಬಂದಿರೋದು, ಅದಕ್ಕ ಮಹೇಶ್ ಕುಮಾರ್ ಬಂದಿರೋದು, ಅದಕ್ಕ ಬಿಜಿ ಬಂದಿರೋದು, ಅದಕ್ಕ ಬೇರೆ ಬೇರೆ ಸಂಘಟನೆಯವ್ರು ಬಂದಿರೋದು. ಇಲ್ಲಿ ನನ್ಗೆ ಬೋದ್ಬಿಟ್ಟ ಅಂತ ಬಂದಿಲ್ಲ. ಹೊಡೆದಿದ್ರು ಬಹಳ ಪ್ರಕಾಶ್ ಹೊಡೆದ ಇದ್ರು ಸಂತೋಷ ಅವ್ರು ಅಲ್ಲ, ಒಟ್ಟಾರೆ ನಮ್ಮಲ್ಲಿ ಹೇಳುತ್ತು. ಇವತ್ತು ಅವರೆಲ್ಲ ಬಂದಿರೋದು ವಿಷಯ ಮೂಲ ಸಂಘಟನೆನ ಅವ್ರನ್ನ ಬೈದಿರೋದು, ಟವಲ್ನ ಬೈದಿರೋದಕ್ಕೆ ಬಂದಿರೋದು. ಇಲ್ಲಿ ವಿಷಯ ನನ್ ಬೋದ ಬೋದ್ಬಿಟ್ಟ ಏನಾರು ಬಿಟ್ರಿ, ಇವ್ರು ರೌಡಿ ಯಾರು ಇವ್ರ ಅಟ್ಟಿಗ ನಮ್ಗೇನಲ್ಲ, ಇಂಥ ರೌಡಿಗಳ ನಾವು ಬೇಕಾದ.
ಹೋಯ್ತೇನ್ರಿ?
ಪ್ರಸಾದ್
ಅದಕ್ಕೆ ಕಣ್ತ ಏನಂತೀರಿ, ಶರಣು ಅಂತೀರಿ ಫಸ್ಟು.
ಪ್ರಸಾದ್,
ಆ ಕಡೆನೇ ಬತ್ತೆ ಏನಿಲ್ಲ ಅಂದಾರ ಶರಣು ಶರಣಾರ್ಥಿ ಅಂತಾರೆ ಆ ಕಡೆಯಿಂದನೂ.
ಇಲ್ಲ, ಮೀಟಿಂಗ್ ಇದೀವಿ, ಮೀಟಿಂಗ್ ಇದೀವಿ.
ಇವೆಲ್ಲ ನಮ್ಮ ಆಚಾರ ವಿಚಾರ ಸಂಸ್ಕಾರದಿಂದ ಕಲಿಬೇಕಾದಂಥ ವಿಚಾರಗಳು. ನೀನು ಗೌಡ್ಗೆ ಕೊಟ್ಟಾರ ತೂಕ ವರ್ತಿಸ್ಬೇಕು. ಈ ಕೂತ್ಕೊಂಡ್ರೆ ಯಾಕೆ ಹಿಂಗೆ ಮಾಡಿದೆ, ನಡೆಯ ಬರಲ್ಲ ಇಲ್ಲಿ ಮನೆಗೆ ಅಂತ ಯಾಕೆ ಅಲ್ಲಿ ಕಿತ್ತಾಡ್ತಿದೆ, ಬಾಯ್ಲಿ ಪ್ರಕಾಶಣ್ಣ ಬಾಯ್ಲಿ ಬಕ್ ಕೂತ್ಕೊ ಮನೇಲಿ, ಯಾಕೆ ಹಿಂಗೆ ಆಡ್ತಿದ್ದಾರೆ ಬೀದಿಲಿ ನಿಂತ್ಕೊಂಡು ಅಂದ್ರೆ ನೀ ಹೇಳ್ಬೇಕು. ನಮ್ಮ ಅಣ್ಣ ಚಾರ್ಜ್ ಮಾಡ್ಬಿಟ್ಟ, ಹತ್ ಮಾಡ್ದೆ ಅಂದ್ರೆ ಚಾರ್ಜ್ ಮಾಡ್ದೆ ಅಂದ್ರೆ ನೀನ್ ಚಾರ್ಜ್ ಮಾಡಕ್ಕೆ ಹೇಳ್ತಾರ? ನೀ ನಮ್ಗೆ ಹೇಳ್ಬೇಕು ಅವೆಲ್ಲ. ನಿಮ್ಗೆ ಬೋದಿರ್ಬೋದು, ಆದ್ರೆ ಅವ್ರು ನೋವಾಗೈತೆ ಚಾಲ್ ಬಗ್ಗೆ ಮಾತಾಡೋದಕ್ಕೆ, ಅಂದ್ರೆ ನಿಮ್ ಬಗ್ಗೆ ಬೋದ ಅಂತೇಳಿ.
ಇವಾಗ ನಿಮ್ಮ ತಮ್ಮಂದು ತಪ್ಪು ಅಂತ ಒಪ್ಕೊಂಡು ಅವ್ರನ್ನೆಲ್ಲ ಎಲ್ಲರೂ ಕ್ಷಮೆ ಕೇಳಿ, ದಯವಿಟ್ಟು ನಾವೆಲ್ಲರೂ ಒಮ್ಮೈಕ್ ಹೋಗೋ ಮಾಡ್ಕೊಡಿ ಸರ್, ಅಷ್ಟೇ ನಾನು ಕೇಳ್ಕೊಳ್ಳೋದು.